Hi all, welcome back to my channel Rakshitha Vlogs. ಇದು ಮಮ್ಮಿ ಮನೆ ವ್ಲಾಗ್, ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಒಂದು ತ್ರೀ ಡೇಸ್ ಗ್ಯಾಪ್ ಆಯಿತು ಅಂತಲೇ ಹೇಳ್ಬೋದು. ಸಂಡೇ ವ್ಲಾಗ್ ಇದು. ಆಲ್ಮೋಸ್ಟ್ ಒಂದು ತ್ರೀ ಡೇಸಿಂದ ವ್ಲಾಗ್ ಹಾಕಿಲ್ಲ, ಯಾಕಂದರೆ ನನ್ನ ಮಮ್ಮಿ ಮನೇಲೂ ಜಾಸ್ತಿ ಶೂಟ್ ಮಾಡಲಿಲ್ಲ ವ್ಲಾಗ್ಸ್ ಎಲ್ಲನೂ. ಸೊ ನಾವು ಕುತ್ಕೊಂಡು ಈ ಥರ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೋತಾ ಇದ್ವಿ. ಅದು ಎಷ್ಟು ಅಂತ ಅದೇ ತೋರಿಸೋದು ಅಂದ್ಬಿಟ್ಟು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ಕೊಂಡಿದ್ದೆ. ಅದಾದಮೇಲೆ ತಿರ್ಗಾ ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಸ್ವಲ್ಪ ವ್ಲಾಗ್ ಮಾಡಿಕೊಂಡು ನಾನಂತೂ ತಿರ್ಗಾ ಅದೆಲ್ಲ ಮನೇಲಿ ಸೆಟಲ್ ಮಾಡೋಷ್ಟೊತ್ತಿಗೆ ನನಗೆ ಟೈಮ್ ಆಗಲಿಲ್ಲ. ಇದಾಗಿತ್ತು ವ್ಲಾಗ್ ಅಂತಲೇ ಹೇಳ್ತಾ. ಸಂಡೇ ವ್ಲಾಗ್ ಅಂದರೆ ನಾರ್ಮಲಾಗಿ ಇರುತ್ತಲ್ವ, ಬಿರಿಯಾನಿ ಮತ್ತು ಚಿಕನ್ ಫ್ರೈ ಮಾಡೋಣ ಅಂತ. ನಾನ್ ವೆಜ್ ಬೆಳಗ್ಗೆನೇ ದೋಸೆಗೆ ಹಾಕಿದ್ರು ನಮ್ಮ ಅಜ್ಜಿ, ಚಿಕನ್ ಸಾರು ಮಾಡಿದ್ದೆ. ತಿರ್ಗಾ ಇವಾಗ ಮಧ್ಯಾಹ್ನಕ್ಕೆ ಬಿರಿಯಾನಿ ಮಾಡ್ಕೊಳೋಣ, ಬಿರಿಯಾನಿ ಮತ್ತು ಚಿಕನ್ ಫ್ರೈ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಹಾಗೆ ರೆಡಿ ಆಗಬೇಕು. ನಮ್ಮ ಯಜಮಾನ್ರು ಅವರು ಬಿಟ್ಟು ಅಲ್ಲಿ ಬಿಟ್ಟಿದ್ದೀನಿ ಅಂತ ಕಾಲ್ ಮಾಡಿದ್ರು ಪಿಕ್ ಮಾಡೋದಕ್ಕೆ. ನಾವು ಒಂದು ಫೋರ್ ಫೈವ್ ಹಂಗೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ತಿಂದಿದ್ದೆಲ್ಲ ಆದಮೇಲೆ ಆಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆಗೋಣ, ಫ್ರೆಶ್ ಅಪ್ ಆಗೋಣ ಅಂದ್ಬಿಟ್ಟು. ಸೊ ಇವಾಗ ಎಲ್ಲರೂ ಇವತ್ತು ಹೊರಡ್ತಾ ಇದ್ವಿ. ನಮ್ಮ ರೀತು ಅವರು ಅವರು ಇವಾಗ ಹೊರಡ್ತಾರೆ. ಸೊ ಹಾಗೇ ನಕ್ಷಿತ್ನ ಮಾತಾಡಿಸ್ಕೊಂಡು ಆಟಾಡ್ಕೊಂಡು ನಮ್ಮ ಅಜ್ಜಿನೂ ಮೇಲೇ ಬಂದಿದ್ದರು. ವೆಜ್ ಅವ್ರಿಗೆ ಇದ್ಕಿದ ಬೇಳೆ ಸಾರು ಮಾಡಿದ್ವಿ. ಸೊ ಹಾಗೇ
ನೀನು ಯಾರು ಎತ್ಕೊಂಡಿರೋದು? ಇವ್ರ ಹೆಸ್ರೇನು?
ವಿಡಿಯೋ ನೋಡ್ ಮಾಡ್ತಾವ್ರೆ ಅಂತಾನೆ ಸ್ಟನ್ ಆಗೋರು.
ಮುನಿಯಮ್ಮ. ಇವ್ರ ಹೆಸ್ರೇನು? ಇವ್ರ ಹೆಸರು ಗುನ್ನ. ಅವ್ರ ಹೆಸರು? ನನ್ನ ಹೆಸರು?
ಅಯ್ಯೋ, ಬೀಜ ಎಲ್ಲ ಉಗಿತೆ ನನ್ನ ಮೇಲೆ.
ನನ್ನ ಹೆಸರು? ಏ ಕಟ್ಬೇಡ.
ಹ್ಞೂ, ಆಯ್ತು ಸರ್.
ಪ್ರಜ್ಜುನ
ಏನಂತೆ?
ಇದು ಎತ್ಕೊಬಿಟ್ಟದೆ.
ಹಸೆ ಪ್ರಜೆ.
ಇವಾಗ ನಾನ್ ವೆಜ್ ಅವರೆಲ್ಲ ಒಟ್ಟಿಗೆ ಕುತ್ಕೊಂಡು ತಿಂತಾಯಿದ್ದೀವಿ. ಬಿರಿಯಾನಿ ಮಾಡಿದ್ದೆ ಮತ್ತು ದೋಸೆ ಹಾಕ್ಕೊಂಡಿದ್ವಿ, ಚಿಕನ್ ಫ್ರೈಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನಾನು ಒಂದು ಸ್ವಲ್ಪ ಮುದ್ದೆ ತಿಂದೆ, ನನಗೆ ಇಷ್ಟ ಆಗುತ್ತೆ ಮುದ್ದೆ ಮತ್ತು ಚಿಕನ್ ಸಾರು, ಚಿಕನ್ ಫ್ರೈಗೆಲ್ಲ ಮುದ್ದೆ ಇಷ್ಟ ಆಗುತ್ತೆ ನನಗೆ. ಮತ್ತು ನಾನು ಇದ್ದರೆ ಅಂತಲ್ಲ, ನಾನು ಚಿಕನ್ ಸಾರು ಮಾಡಿದಾಗೆಲ್ಲ ನನಗೆ ಮುದ್ದೆ ಮಾಡಿಕೊಂಡೇ ತಿಂತೀನಿ. ಇದಾದಮೇಲೆ ನನಗೆ ನಮ್ಮ ಯಜಮಾನ್ರು ಐಸ್ ಕ್ರೀಮ್ ತೊಗೊಂಬಂದಿದ್ರು. ಎಲ್ಲರೂ ಇವಾಗ ಐಸ್ ಕ್ರೀಮ್ ತಿಂದ್ಕೊಂಡು ನಮ್ಮ ಅತ್ತೆಯವರು ಅವರು ಹೊರ್ಡ್ ಹೊರಡ್ತಾಯಿದ್ರು. ಇವಾಗ ನಾವೂ ಹೊರಡ್ತಾ ಇದ್ದೀವಿ. ಇಲ್ಲಿ ಇದಾದಮೇಲೆ ಹಾಗೆ ನಾನು ನೆಕ್ಸ್ಟ್ ಡೇ ವ್ಲಾಗ್ ಇದು. ಒಂಥರ ಔಟಿಂಗ್ ಹೋಗಿದ್ವಿ, ಏನೋ ಪರ್ಚೇಸಿಂಗ್ ಎಲ್ಲ ಇತ್ತು, ಔಟಿಂಗ್ ಹೋಗಿ ಅದು ವ್ಲಾಗ್ಸ್ ಫುಲ್ಲು ಕಂಟಿನ್ಯೂಷನ್ ಮಾಡೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ ಒನ್ ಡೇದು ಆ್ಯಡ್ ಮಾಡಿಕೊಂಡೆ.
ಇವತ್ತು ನಾನು ಚಿಕನ್ ಸಾರು ಮಾಡ್ತಾಯಿದ್ದೀನಿ. ಜಾಸ್ತಿ ಏನು ಮಾಡೋಕ್ಕೆ ಹೋಗ್ತಾಯಿಲ್ಲ. ಚಿಕನ್ ತರಿಸಿದೆ, ಬರೀ ಒಂದು ಸಾರು ಮಾಡಿಬಿಟ್ಟು ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೈ ಇವಾಗ ಮಾಡಲ್ಲ, ಸಾಯಂಕಾಲಕ್ಕೆ ಮಾಡ್ತೀನಿ. ಇವಾಗ ಒಂದು ಒಗ್ಗರಣೆ ಹಾಕ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟು ಸ್ಕೂಲ್ ಹತ್ರ ಹೋಗ್ಬೇಕು. ಥರ ರೋಲರ್ ಕೋಸ್ಟರ್ ಥರ ಇರುತ್ತೆ. ಬೆಳಗ್ಗೆ ಎದ್ದು ತಿರ್ಗಾ ಲೆವೆನ್ ತನಕ ರೊಟೀನೇ ಸರಿ ಹೋಗುತ್ತೆ. ಲೆವೆನ್ ಆದಮೇಲೆ ತಿರ್ಗಾ ಫ್ರೆಶ್ ಅಪ್ ಆಗಿ ಅವನಿಗೆ ಸ್ನಾನ ಮಾಡಿಸಿ ಅವನ್ನ ಕರ್ಕೊಂಬಂದು ತಿರ್ಗಾ ಅಡುಗೆ ಮಾಡಿ, ಒಂದೊಂದ್ಸತಿ ಆದರೆ ತಿನ್ನಿಸ್ಬಿಡ್ತೀನಿ ಅವನಿಗೆ. ತಿಂದು ಮಲ್ಕೊಂಡ್ಬಿಡ್ತಾನೆ ಒಂದು twelve thirty one o'clock ಅಷ್ಟೊತ್ತಿಗೆ. ಮಲಗಿಲ್ಲ ಅಂತ ಅಂದರೆ ಆಟ ಆಡ್ಕೊಂಡಿರ್ತಾನೆ ಅವ್ರ ಅಜ್ಜಿ ಜೊತೆ. ತಿರ್ಗಾ ಅವನ್ನ ಹೋಗಿ ಕರ್ಕೊಂಬರೋಷ್ಟೊತ್ತು ಒನ್ ಅವರ್ ಆಗುತ್ತೆ ನನಗೆ. ಒನ್ ಅವರ್ ಆದಮೇಲೆ ತಿರ್ಗಾ ಅವ್ನಿಗೆ ಊಟ ಕೊಡು, ನಾನು ಊಟ ಮಾಡೋದು, ಅತ್ತೆಗೆ ಊಟ, ಎಲ್ಲ ಇದೆ ರೊಟೀನ್. ತಿರ್ಗಾ ಅವ್ರು ಮಲಗಿಸಿ ನಂಗೆ ಒನ್ ಅವರ್ ಟೈಮ್ ಸಿಗುತ್ತೆ. ತಿರ್ಗಾ ಈವ್ನಿಂಗ್ ರೊಟೀನ್ ಆ್ಯಸ್ ಯೂಶುವಲ್ ಇದ್ದೇ ಇರುತ್ತೆ. ಹೆಂಗೆ ಡೇ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಫುಲ್ಲು ರೋಲರ್ ಕೋಸ್ಟರ್ ಥರ ಇರುತ್ತೆ. ಸಮ್ಟೈಮ್ಸ್ ನಂಗೆ ಎಡಿಟ್ ಮಾಡೋಕ್ಕೂ ಟೈಮ್ ಇರಲ್ಲ. ವ್ಲಾಗ್ಸ್ ಏನೋ ವೀಡಿಯೋಸ್ ಎಲ್ಲ ರೆಡಿ ಇರುತ್ತೆ, ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಲ್ಲ. ಸೊ ಇನ್ನೇನು ಹಾಗೆ ಒಂದು ಸ್ವಲ್ಪ ದಿವಸ ಆ ಥರ ಇರುತ್ತೆ ಅಂತ ಅಂದ್ಕೊತೀನಿ. ಲಾಸ್ಟ್ ವ್ಲಾಗ್ ಎಲ್ಲರೂ ತುಂಬ ಇಷ್ಟಪಟ್ಟು ಅದು ವ್ಯೂಸ್ ಎಲ್ಲ ಚೆನ್ನಾಗಿ ಬಂದಿದೆ. Thank you so much. ಇದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಹಾಗೆ ಅಡುಗೆ ಮಾಡಿಕೊಂಡೇ ವಿಡಿಯೋ ಮಾಡೋಣ ಅಂತ. ಯಾವಾಗಲೂ ವಾಯ್ಸ್ ಓವರ್ ಕೊಡೋದು ಇದ್ದೇ ಇರುತ್ತೆ, ಇವತ್ತು ಹಾಗೆ ಡೈರೆಕ್ಟಾಗಿ ಮಾತಾಡೋಣ ಅಂತ ಅಂದ್ಕೊಂಡೆ. ಇನ್ನೊಂದೇನೆಂದರೆ ನಮ್ಮದು ಮೇನ್ ರೋಡ್ ಸೈಡೇ ಮನೆ ಇರೋದ್ರಿಂದ ಮತ್ತು ನಮ್ಮ ಮನೇಲಿ ಟಿ ವಿ ಸೌಂಡು ಜಾಸ್ತಿ ಇರುತ್ತೆ. ಸೊ that ನಾನು ಮಾತಾಡಿದ್ರೂ ಜೋರಾಗಿ ಕೇಳಿಸ, ಜಾಸ್ತಿ ವಾಯ್ಸ್ ಡಿಸ್ಟರ್ಬೆನ್ಸೇ ಇರುತ್ತೆ.
ಇದು ತಿರ್ಗಾ ವೆಡ್ನೆಸ್ಡೇ ವ್ಲಾಗ್, ಒಂದು ಫುಲ್ ಹೋಲ್ ವೀಕ್ ವ್ಲಾಗ್ ಸ್ವಲ್ಪ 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 ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಇವತ್ತು ಬಸ್ಸಾರು ಮಾಡೋಣ ಅಂತ ಬಸ್ಸಾರಿಗೆಲ್ಲ ರೆಡಿ ಮಾಡಿಕೊಂಡೆ. ಇದು ಸಬ್ಬಕ್ಕಿ ಸೊಪ್ಪು ಮತ್ತು ಹುರುಳಿಕಾಯಿ ಬೇಳೆ ಎಲ್ಲ ಹಾಕಿ ಬಸ್ಸಾರು ಮಾಡ್ತಾಯಿರೋದು. ಹಂಗೆ ನಾನು ತಿರ್ಗಾ ಸ್ಕೂಲ್ ಹತ್ರ ಹೋಗೋ ಪ್ರೋಗ್ರಾಮು ಇತ್ತು. ಎಲ್ಲ ಮಧ್ಯಾಹ್ನದ್ದೇನೆ ಸ್ವಲ್ಪ ಸ್ವಲ್ಪ ವ್ಲಾಗ್ ಮಾಡ್ಕೊಂಡಿದ್ದೀನಿ. ಹಂಗೆ ಬರ್ತಾ ತರಕಾರಿ ತೊಗೊಬೇಕಾಯ್ತು. ತರಕಾರಿ ಅಂದರೆ ಎಸ್ಪೆಷಲಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಇರಲಿಲ್ಲ, ಕರಿಬೇವು ಅದೆಲ್ಲ ಬೇಕಾಗಿತ್ತು. ಒಂದು ತ್ರೀ ಫೋರ್ ಐಟಮ್ಸ್ ಅಷ್ಟೇ. ಹಾಗೆ ದಿಹಾನ ಸ್ಕೂಲಿಂದ ಕರ್ಕೊಂಡು ನಾನು ತಗೊಂಡು ಬೇರೆ ಏನು ತಗೊಳ್ಳೋಷ್ಟಿರ್ಲಿಲ್ವಲ್ಲ, ಇಲ್ಲ ಅಂತಿದ್ರೆ ನಾನು ಬೆಳಗ್ಗೆನೇ ಹೋಗಿರ್ತಾಯಿದ್ದೆ. ಸ್ವಲ್ಪ ಐಟಮ್ಸ್ ಇರೋದ್ರಿಂದ ತಗೊಂಡು ಅಲ್ಲೂ ಅಷ್ಟೇ ಇದು ನಾನು ರೆಗ್ಯುಲರ್ ಇದೊಂದು ಅಂಗಡಿಗೆ ಹೋಗ್ತೀನಿ, ಚೆನ್ನಾಗಿರುತ್ತೆ ಎಲ್ಲ ಫ್ರೆಶ್ಶಾಗಿ ಚೆನ್ನಾಗಿ ತರಿಸಿರ್ತಾರೆ. ಈವ್ನಿಂಗ್ ನಾನು ರವೆ ಇಡ್ಲಿ, ನಾಳೆ ಟಿಫನ್ಗೆ ರವೆ ಇಡ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು
ನಮ್ಮತ್ತೆ ಎಲ್ಲ ಹುರ್ದು ರೆಡಿ ಮಾಡಿಟ್ಟಿರು. ಬೆಳಗ್ಗೆ ರವೆ ಇಡ್ಲಿ ಮಾಡ್ತೀನಿ ಅಂತ ಹೇಳಿದರು. ಸೊ ಇದೆಲ್ಲ ಇಂಗ್ರೀಡಿಯೆಂಟ್ ಯೂಸ್ ಮಾಡಿಕೊಂಡು ಈ ಥರ ಮನೇಲೇ ಮಾಡ್ಕೊಬೋದು ಇನ್ಸ್ಟೆಂಟ್ ರವೆ ಇಡ್ಲಿ. ಇವಾಗ ಎಮ್ ಟಿ ಆರ್ ಅದೆಲ್ಲ ಸಿಗುತ್ತಲ್ಲ, ಸೇಮ್ ಟೇಸ್ಟೇ ಇರುತ್ತೆ. ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ತೋರಿಸಿರ್ತೀನಿ. ಇದಕ್ಕೆ ಬೆಳಗ್ಗೆ ನಾವು ಮೊಸರು ಹಾಕ್ಕೊಂಡು ಸ್ವಲ್ಪ ಸೋಡಾ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ನಾವು ಇಡ್ಲಿ ಮಾಡಿದ್ರೆ ರವೆ ಇಡ್ಲಿ ಬರುತ್ತೆ, ಚೆನ್ನಾಗಿರುತ್ತೆ. ನಾವು ಯೂಶ್ವಲಾಗಿ ಫಸ್ಟೆಲ್ಲ ನಮ್ಮ ಮಾವ ರೆಡಿನೇ ತಂದಿರ್ತಾಯಿದ್ರು. ಇವಾಗ ನಾವು ಮನೇಲೇ ಮಾಡಿ ಎತ್ತಿಟ್ಕೊಂಡಿರ್ತೀವಿ. ಒಂದು ಅರ್ಧ ಕೆ ಜಿ ಆಗೋಷ್ಟು ಮಾಡ್ಕೊತೀವಿ. ಮಕ್ಕಳು ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಒಂದೊಂದು ಸತಿ ಏನಾದರೂ ಸೊಪ್ಪಿದ್ರೂ ಅಷ್ಟೇ, ನಾನು ಆ ಥರ ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ಮಕ್ಳಿಗೆ ತಿನ್ನಿಸ್ತೀನಿ, ಆ ಥರದ್ದಾದರೂ ತಿನ್ನಲಿ ಅಂತ. ಇದಾದಮೇಲೆ ಇದು ಫ್ರೈಡೇ ವ್ಲಾಗ್. ಇವತ್ತಿನ ವ್ಲಾಗ್ ಇವತ್ತೇ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಬೆಳಗ್ಗೆನೇ ನಮ್ಮ ಮಾವ ಅಂದರೆ ದೀಪ ಹಚ್ಬಿಟ್ಟು ಹೋಗಿರ್ತಾರೆ. ಒಂದು ಶಿವನ ಫೋಟೋಗೆ ಹಾಕ್ಬಿಟ್ಟು ಹೂವು ದೀಪ ಹಚ್ಚಿರ್ತಾರೆ ಕಂಪಲ್ಸರಿ. ಅದು ನಮ್ಮ ಮನೇಲಿ ಡೈಲಿ ಆಗುತ್ತೆ. ಅದಾದಮೇಲೆ ನಾವು ಮಿಕ್ಕಿದ್ದೇನೇ ಇದ್ರೂ ಮಾಡ್ಕೊಬೇಕು. ಸೊ ಇವಾಗ ನಾವು ಬೆಳಗ್ಗೆನೇ ನಾನು ಬೇಗನೆ ಮಾಡೋ ಥರ ಇದ್ದರೆ ಫುಲ್ಲು ಕಂಪ್ಲೀಟಾಗಿ ಒಂದೇ ಸತಿ ಮಾಡಿ ದೀಪ ಹಚ್ಚೋ ಥರ ಇರ್ತೀನಿ. ಯಾಕಂದ್ರೆ ನಮ್ಮ ಮನೇಲಿ ಮಂಡೇ ಟು ಸಂಡೇ ಎನಿ ಯಾವಾಗ್ಲೂ ಅಷ್ಟೇ ಮಾರ್ನಿಂಗ್ ನಮ್ಮ ಮಾವ ದೀಪ ಹಚ್ಚೇ ಹಚ್ತಾರೆ. ದಿನಾ ಪೂಜೆ, ದೀಪ ಹಚ್ಚಿ ಎರಡು ಕಡ್ಡಿ ಆದರೂ ಹಚ್ಚಿರ್ತಾರೆ. ಹೂವು ಮಂಡೇ ಫ್ರೈಡೇ ಮತ್ತು ಮಿಡಲಲ್ಲಿ ಯಾವಾಗಾದರೂ ಒಂದು ಸತಿ ಹಾಕ್ತೀವಿ. ಮಂಡೇ ಫ್ರೈಡೇ ಅಂತೂ ಕಂಪಲ್ಸರಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.